ಸರ್ಕಾರ ಇಷ್ಟು ಶಕ್ತಿಯುತವಾಗಿ ಗಟ್ಟಿಯಾಗಿ ಇರ್ತಾ ಇರಲಿಲ್ಲ. ಮುಂದೆ ಏನಾಗುತ್ತೆ ಅಂತ ನಾನು ಈಗ ಚರ್ಚೆ ಮಾಡಲ್ಲ. ತುಮಕೂರಿನ ನೊಣವಿನಕೆರೆಯಲ್ಲಿ D C M D K Shivakumar ಹೇಳಿಕೆ ಕೊಟ್ಟಿದ್ದಾರೆ. ಅಜ್ಜಯ್ಯನಿಗೆ ನಡ್ಕೊಳ್ತಾರೆ ಅವರು. ಡಿ ಕೆ ಶಿವಕುಮಾರ್ ಅವರು ನೊಣವಿನಕೆರೆ ಅಜ್ಜಯ್ಯನಿಗೆ ನಡೆದುಕೊಳ್ಳುವಂಥವರು. ಅದು ಡಿ ಸಿ ಎಂ ಪ್ರಮಾಣ ವಚನಕ್ಕಾಗಲಿ, ಬೇರೆ ಬೇರೆ ಸಂದರ್ಭಗಳಾಗಲಿ, ಅವ್ರಿಗೆ ಯಾವ ಕಷ್ಟ ಬಂತು ಅಂದ್ರಾಗಲಿ ಅವರ ಕಾರು ಹೋಗೋದೇ ನೊಣವಿನಕೆರೆ ಅಜ್ಜಯ್ಯನ ಬಳಿ ಹೋಗಿ ನಿಂತ್ಕೊಳ್ಳುತ್ತೆ ಅವರ ಕಾರು. ಇದೀಗ ಇದೇ ನೊಣವಿನಕೆರೆ ಅಜ್ಜಯ್ಯನಿಗೆ ನಮಿಸ್ತಾ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ, ನಾನು ಅಜ್ಜಯ್ಯನ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ದಾಗ ಕೆಲವರು ನಕ್ಕುಬಿಟ್ಟಿದ್ರು. ಅದು ನಮ್ಮ ನನ್ನ ನಂಬಿಕೆ, ಅದು ಅಜ್ಜಯ್ಯನ ನಡ್ಕೊಳ್ಳೋದು ನನ್ನ ನಂಬಿಕೆ, ಅದೇ ನನ್ನ ಶಕ್ತಿ ಕೂಡ ಹೌದು. ಏನಪ್ಪ ನೀನು ಒಕ್ಕಲಿಗ ಹೋಗಿ ಹೋಗಿ ಆ ಮಟ್ಟಕ್ಕೆ ಹೋಗ್ತೀಯ ಅಂತ ನನಗೆ ಹೇಳ್ತಾರೆ. ಅದನ್ನೆಲ್ಲ ನಾನು ಕಿವಿಗೆ ಹಾಕೊಳ್ಳೋದೇ ಇಲ್ಲ. ಹುಟ್ಟಬೇಕಾದ್ರೆ ನಾವು ಯಾರು ಕೂಡ ಅರ್ಜಿ ಹಾಕ್ಕೊಂಡು ಅಪ್ಲಿಕೇಶನ್ ಹಾಕೊಂಡು ಹುಟ್ಟುಬಿಟ್ಟಿದ್ದೀವಾ? ಮುಂದಿನ ವಿಚಾರವನ್ನು ಕಾಲವೇ ತೀರ್ಮಾನ ಮಾಡುತ್ತೆ. ಶ್ರೀಗಳ ಮಾರ್ಗದರ್ಶನ ಆಶೀರ್ವಾದ ಪಡ್ಕೊಂಡು ಹೋಗೋಕ್ಕೆ ನಾನು ಬಂದಿದ್ದೀನಿ, ಈ ಶಕ್ತಿ ಪೀಠದ ಮಾರ್ಗದರ್ಶನ ಪಡೆದುಕೊಳ್ತೇನೆ ಅಂಥೇಳಿ ತುಮಕೂರಿನ ನೊಣವಿನಕೆರೆಯಲ್ಲಿ D C M D K Shivakumar ಹೇಳಿದ್ದಾರೆ.
ಇಂದನೇ ಇವತ್ತು ಇಲ್ಲಿವರೆಗೂ ಕೂಡ ನಾವು ಬೆಳ್ಕೊಂಡು ಬಂದಿದ್ದೇವೆ. ಆ ಶಕ್ತಿ ಪ್ರಯೋಗ ಆಗಲಿಲ್ಲ ಅಂದಿದ್ದರೆ ಇವತ್ತು ಈ ರಾಜ್ಯದಲ್ಲಿ ಈ ಸರ್ಕಾರ ಇಷ್ಟು ಶಕ್ತಿ ಸುಂಬಿಯಾಗಿ ಆ ಮಾರ್ಗದರ್ಶನ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಈ ಭೂಮಿಲಿ ನಿಂತ್ಕೊಂಡು ನಾನು ಇದನ್ನ ನಾನು ಮಾತಾಡ್ತಾ ಇದ್ದೇನೆ. ಅಜ್ಜನ ಹೆಸರು ತೆಗೆದುಕೊಂಡು ಪ್ರಮಾಣ ವಚನ ಸ್ವೀಕಾರ ಮಾಡಿದಾಗ ಕೆಲವರೆಲ್ಲ ನಕ್ದವರಿದ್ದಾರೆ, ಕೆಲವರು ಸಂತೋಷ ಪಟ್ಟಿದ್ದಾರೆ. ಏನಪ್ಪಾ ನೀನು ಒಕ್ಕಲಿಗ ಅಂತ ಹೇಳ್ತಾರೆ, ನೀನು ಹೋಗಿ ಇಲ್ಲಿ ಈ ಮಠಕ್ಕೆ ಏನು ನಿನಗೇನ್ ಸಂಬಂಧ ಅಂತ ಹೇಳ್ತಾರೆ. ನಾನು ಹೇಳ್ತಾ ಇರ್ತೀನಿ, ಅದಕ್ಕೆ ಭಕ್ತನಿಗೂ ಭಗವಂತನಿಗಿರುವಂತ ಸಂಬಂಧದಲ್ಲಿ ನಮ್ಮ ಗುರುಗಳು ಹೇಳ್ತಾರೆ, ಮಾನವ ಧರ್ಮಕ್ಕೆ ಜಯವಾಗ್ಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತೇಳಿ. ಸೊ ಮಾನವ ಧರ್ಮಕ್ಕೆ ಎಲ್ಲಿದ್ದಾರೆ? ಹುಟ್ಟಬೇಕಾದ್ರೆ ಯಾರು ಯಾವ ಜಾತಿಲಿ ಹುಟ್ತೀವಿ ಅಂತ ಯಾರು ಅರ್ಜಿ ಹಾಕೊಂಡು ಹುಟ್ಟಲಿಲ್ಲ. ಸೊ ಜನ್ಮದಲ್ಲಿ ಹುಟ್ಟೋದು ಈ ಒಂದು ಅರ್ಜಿ ಹಾಕೊಂಡು ಹುಟ್ಟಿಲ್ಲ, ತಂದೆ ತಾಯಿಗಳು ಏನ್ ತೀರ್ಮಾನ ಮಾಡಿರ್ತಾರೆ. ಹಂಗೆ ಇವತ್ತು ನಮ್ಮ ಬೆವರು ಉಪ್ಪಾಗಿರ್ತದೆ, ನಮ್ಮ ರಕ್ತ ಕೆಂಪಾಗಿರ್ತದೆ. ಯಾವ ಜಾತಿ ಯಾವ ಧರ್ಮದವ್ರು ಕೇಳಿದ್ರು ಕೂಡ ಕೊನೆಗೆ ಮೈ ಕಟ್ ಮಾಡಿದಾಗ ರಕ್ತ ಎಲ್ಲ ಕೆಂಪೇ ಇರ್ತದೆ, ಅವನು ಬೆವರು ಶ್ರಮದ ಬೆವರು ಉಪ್ಪಾಗೆ ಇರ್ತದೆ.